ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಬಂದು ಭಾರತದ ಪ್ರಮುಖ ವಾಸ್ತುಶಿಲ್ಪಗಳು. ಪಟ್ಟಿ ಮಾಡಿರ್ತಕ್ಕಂತಹ ಎಲ್ಲ ವಾಸ್ತುಶಿಲ್ಪಗಳನ್ನು ನೋಡ್ತಾ ಹೋಗೋಣ. ಅಜಂತ ಮತ್ತು ಎಲ್ಲೋರ ಮಹಾರಾಷ್ಟ್ರದಲ್ಲಿದೆ. ಕೊನಾರ್ಕ್ ಸೂರ್ಯ ದೇವಾಲಯ ಒರಿಸ್ಸಾದಲ್ಲಿರ್ತಕ್ಕಂಥದ್ದು. ಚನ್ನಕೇಶವ ದೇವಾಲಯ ಬೇಲೂರು. ಹೊಯ್ಸಳೇಶ್ವರ ದೇವಾಲಯ ಹಳೇಬೀಡು. ಕೇಶವ ದೇವಾಲಯ ಇದು ಹೊಯ್ಸಳ ವಾಸ್ತುಶಿಲ್ಪವಾಗಿದೆ. ಬೃಹತೇಶ್ವರ ದೇವಾಲಯ ಇದು ಶಿವನ ದೇವಾಲಯವಾಗಿದ್ದು ತಮಿಳುನಾಡಿನ ತಂಜಾವೂರಿನಲ್ಲಿದೆ. ನೆಕ್ಸ್ಟು ರಂಗನಾಥ ಸ್ವಾಮಿ ದೇವಾಲಯ, ಇದು ರಂಗನಾಥ ದೇವಾಲಯವಾಗಿದ್ದು ವಿಷ್ಣುವಿನ ಅರ್ಪಿತ ದೇವಾಲಯವಾಗಿದೆ. ಫತೇಪುರ್ ಸಿಕ್ರಿ ಮೊಘಲರ ವಾಸ್ತುಶಿಲ್ಪ, ಇದು ಉತ್ತರ ಪ್ರದೇಶದಲ್ಲಿದೆ. ತಾಜ್ ಮಹಲ್ ಉತ್ತರ ಪ್ರದೇಶದ ಆಗ್ರಾದಲ್ಲಿದೆ. ಗೋಲ್ ಗುಂಬಜ್ ಇದು ಬಿಜಾಪುರದಲ್ಲಿದೆ. ಕುತುಬ್ ಮಿನಾರ್ ಇದು ದೆಹಲಿಯಲ್ಲಿರುವ ಗೋಪುರವಾಗಿದೆ. ಕೆಂಪುಕೋಟೆ ಇದು ಕೂಡ ದೆಹಲಿಯಲ್ಲಿರ್ತಕ್ಕಂಥದ್ದು. ವಿಕ್ಟೋರಿಯಾ ಮೆಮೋರಿಯಲ್ ಮುಂಬೈನಲ್ಲಿದೆ. ಲೋಟಸ್ ದೇವಾಲಯ ನವದೆಹಲಿಯಲ್ಲಿದೆ. ಸಾಂಚಿ ಬೌದ್ಧ ಸ್ಮಾರಕಗಳು ಮಧ್ಯಪ್ರದೇಶದಲ್ಲಿವೆ. ಎಲಿಫೆಂಟಾ ಗುಹೆಗಳು ಇವು ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥದ್ದು. ಹಂಪಿ ಕರ್ನಾಟಕದಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿದ ತಾಣವಾಗಿದೆ. ನೆಕ್ಸ್ಟು ಖಜುರಾಹೋ ಸ್ಮಾರಕಗಳ ಸಮೂಹ ಇದು ಮಧ್ಯಪ್ರದೇಶದಲ್ಲಿದೆ. ಭೀಂಬೆಟ್ಕಾ ಶಿಲಾಶ್ರಯಗಳು ಮಧ್ಯಪ್ರದೇಶದಲ್ಲಿರ್ತಕ್ಕಂಥದ್ದು. ಜಂತರ್ ಮಂತರ್ ರಾಜಸ್ಥಾನದ ಜೈಪುರದಲ್ಲಿದೆ. ಪಟ್ಟದಕಲ್ಲು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಮಹಾಬೋಧಿ ದೇವಾಲಯ ಬಿಹಾರದಲ್ಲಿದೆ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂ ರಾಜ್ಯದಲ್ಲಿದೆ. ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಇದು ರಾಜಸ್ಥಾನದಲ್ಲಿದೆ. ಮಾನಸ ವನ್ಯಜೀವಿ ಸಂರಕ್ಷಣಾ ತಾಣ ಅಸ್ಸಾಂ ರಾಜ್ಯದಲ್ಲಿದೆ. ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಉತ್ತರಾಖಂಡದಲ್ಲಿದೆ. ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನ ಪಶ್ಚಿಮ ಬಂಗಾಳದಲ್ಲಿದೆ. ಗುಜರಾತಿ ರಾಣಿಬಾವಿಗಳು ಯುನೆಸ್ಕೋ ಪಟ್ಟಿಗೆ ಸೇರಿದೆ. ಗ್ರೇಟ್ ಹಿಮಾಲಯನ್ ನ್ಯಾಷನಲ್ ಪಾರ್ಕ್ ತಾಣವನ್ನು ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿದೆ. ಆಗ್ರಾ ಕೋಟೆ ಉತ್ತರ ಪ್ರದೇಶದ ಆಗ್ರಾದಲ್ಲಿದೆ. ಗೋವಾ ಚರ್ಚ್ ಗೋವಾದ ಮಾಂಡವಿ ನದಿ ದಡದಲ್ಲಿರ್ತಕ್ಕಂಥದ್ದು. ಇನ್ನೊಂದು ಅಲ್ಲಿ ಬಿಟ್ಟಿದ್ದೀನಿ, ಮಹಾಬಲಿಪುರಂ ತಮಿಳುನಾಡಿನ ಕಾಂಚೀವರಂನಲ್ಲಿದೆ. ಉಪಯುಕ್ತ ವಿಷಯಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.